ಅಡಕೆ ಲೋಕ ಕಾರ್ಯಕ್ರಮಕ್ಕೆ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ಮೂರರ ಡಿಸೆಂಬರ್ ತಿಂಗಳ ಇಪ್ಪತ್ತಾರನೇ ದಿನ ರಾಜ್ಯದ ವಿವಿಧ ಮಾರುಕಟ್ಟೆಗಳಲ್ಲಿ ದಾಖಲಾದ ಅಡಕೆ ದರ ಏನಿದೆ ಅಂತ ನೋಡೋಣ. Shivamogga ಬೆಟ್ಟೆ ಕನಿಷ್ಠ ದರ ನಲವತ್ತೇಳು ಸಾವಿರ ರೂಪಾಯಿ, ಗರಿಷ್ಠ ದರ ಐವತ್ಮೂರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಗೊರಬಲು ಕನಿಷ್ಠ ದರ ಹದಿನೆಂಟು ಸಾವಿರದ ಒಂದು ನೂರು ರೂಪಾಯಿ, ಗರಿಷ್ಠ ದರ ನಲವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ರಾಶಿ ಕನಿಷ್ಠ ದರ ಮೂವತ್ತೈದು ಸಾವಿರದ ಐನೂರ ಎಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೆಂಟು ಸಾವಿರದ ಐನೂರ ಹತ್ತೊಂಬತ್ತು ರೂಪಾಯಿ. ಹೊಸ ರಾಶಿ ಕನಿಷ್ಠ ದರ ಮೂವತ್ತೈದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೆಂಟು ಸಾವಿರದ ಮುನ್ನೂರ ಐವತ್ತೊಂಬತ್ತು ರೂಪಾಯಿ. ಸರಕು ಕನಿಷ್ಠ ದರ ನಲವತ್ತೈದು ಸಾವಿರದ ಐನೂರ ಏಳು ರೂಪಾಯಿ, ಗರಿಷ್ಠ ದರ ಎಂಬತ್ತು ಸಾವಿರದ ಎಂಟುನೂರ ನಲವತ್ತು ರೂಪಾಯಿ. ಸಾಗರ ರಾಶಿ ಕನಿಷ್ಠ ದರ ನಲವತ್ತೆಂಟು ಸಾವಿರದ ಒಂದು ನೂರ ಹತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೆಂಟು ಸಾವಿರದ ಒಂದು ನೂರ ಹತ್ತೊಂಬತ್ತು ರೂಪಾಯಿ. ಚಾಲಿ ಕನಿಷ್ಠ ದರ ಮೂವತ್ತಾರು ಸಾವಿರದ ಆರುನೂರ ಅರವತ್ತಾರು ರೂಪಾಯಿ, ಗರಿಷ್ಠ ದರ ಮೂವತ್ತಾರು ಸಾವಿರದ ಆರುನೂರ ಅರವತ್ತಾರು ರೂಪಾಯಿ. ಸಿಪ್ಪೆಗೋಟು ಕನಿಷ್ಠ ದರ ಇಪ್ಪತ್ತು ಸಾವಿರದ ನಾನೂರ ಅರವತ್ತಾರು ರೂಪಾಯಿ, ಗರಿಷ್ಠ ದರ ಇಪ್ಪತ್ತು ಸಾವಿರದ ನಾನೂರ ಅರವತ್ತಾರು ರೂಪಾಯಿ. ಸಿರ್ಸಿ ಬೆಟ್ಟೆ ಕನಿಷ್ಠ ದರ ಮೂವತ್ತಾರು ಸಾವಿರದ ಹತ್ತು ರೂಪಾಯಿ, ಗರಿಷ್ಠ ದರ ನಲವತ್ತಾರು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ. ರಾಶಿ ಕನಿಷ್ಠ ದರ ನಲವತ್ತೈದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೆಂಟು ಸಾವಿರದ ಇನ್ನೂರ ಒಂಬತ್ತು ರೂಪಾಯಿ. ಬಿಳಿಗೋಟು ಕನಿಷ್ಠ ದರ ಇಪ್ಪತ್ತೊಂಬತ್ತು ಸಾವಿರದ ಹತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ಮೂವತ್ತೈದು ಸಾವಿರದ ಇನ್ನೂರ ಹದಿನೆಂಟು ರೂಪಾಯಿ. ಕೆಂಪುಗೋಟು ಕನಿಷ್ಠ ದರ ಮೂವತ್ತು ಸಾವಿರದ ಐನೂರ ಅರವತ್ತೊಂದು ರೂಪಾಯಿ, ಗರಿಷ್ಠ ದರ ಮೂವತ್ತು ಸಾವಿರದ ಐನೂರ ಅರವತ್ತೊಂದು ರೂಪಾಯಿ. ಚಾಲಿ ಕನಿಷ್ಠ ದರ ಮೂವತ್ತಾರು ಸಾವಿರದ ಐನೂರ ಎಂಟು ರೂಪಾಯಿ, ಗರಿಷ್ಠ ದರ ಮೂವತ್ತೆಂಟು ಸಾವಿರದ ಎಂಟುನೂರ ಹನ್ನೊಂದು ರೂಪಾಯಿ. Channagiri ರಾಶಿ ಕನಿಷ್ಠ ದರ ನಲವತ್ತೇಳು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೆಂಟು ಸಾವಿರದ ಏಳ್ನೂರ ನಲವತ್ತೊಂಬತ್ತು ರೂಪಾಯಿ. ಹೊನ್ನಾಳಿ ರಾಶಿ ಕನಿಷ್ಠ ದರ ನಲವತ್ತೇಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೆಂಟು ಸಾವಿರದ ಆರುನೂರ ಮೂವತ್ತ್ಮೂರು ರೂಪಾಯಿ. ದಾವಣಗೆರೆ ರಾಶಿ ಕನಿಷ್ಠ ದರ ನಲವತ್ತೈದು ಸಾವಿರದ ಆರುನೂರ ಹತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೇಳು ಸಾವಿರದ ಒಂದು ನೂರ ಒಂಬತ್ತು ರೂಪಾಯಿ. ಇದು ಇವತ್ತಿನ ಮಾರುಕಟ್ಟೆ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತೀರಿ Kannada medium twenty four into seven.